Hi, welcome back to our YouTube channel. ನಾವಿವಾಗ ಪುತ್ತೂರಿಗೆ ಹೊರಟಿದ್ದೀವಿ ಟೆಸ್ಟಿಗೆ. ಈಗ ಎಷ್ಟು 7 month,
7 month completed.
6 7 month completed ಅಲ್ಲ, 6 month, 6 month completed, 7 month start.
ಅಲ್ಲ, 7 month started, starting.
So ಈಗ 6 ಮಂತ್ ಕಂಪ್ಲೀಟ್ ಆಗಿ ಒಂದು ಟೆಸ್ಟ್ ಇರುತ್ತೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿನ ಸ್ಕ್ಯಾನಿಂಗ್ ಎಲ್ಲ ಏನೂ ಇಲ್ಲ, ಜಸ್ಟ್ ಟೆಸ್ಟ್ ಮಾತ್ರ. ಮೊನ್ನೆ ಸ್ಕ್ಯಾನಿಂಗ್ ಎಲ್ಲ ಮೊನ್ನೆ ಆಗಿದೆ. ಹಾಗೆ ಇನ್ನು ಈ 7 ಮಂತಿಂದ ದೇವಸ್ಥಾನಗಳಿಗೆ ಹೋಗ್ಲಿಕ್ಕಿಲ್ಲ, ದೈವಸ್ಥಾನಗಳಿಗೆ ಹೋಗ್ಲಿಕ್ಕಿಲ್ಲ. ತುಂಬ ಕೆಲವು ಸಾಂಪ್ರದಾಯಿಕ ಉಂಟು. ಸೊ ಯಾಕೆ ಹೋಗ್ಬಾರ್ದು ಅಂತ ನನಗೆ ಅಷ್ಟು ಗೊತ್ತಿಲ್ಲ.
ಎಂತಕ್ಕೆ ಹೋಗ್ಲಿಕ್ಕೆ ಹೋಗ್ಬಾರ್ದು?
ಹಿರಿಯರೆಲ್ಲ ಹೇಳ್ತಾರೆ ಹೋಗ್ಬಾರ್ದು ಇನ್ನು 7 ತಿಂಗಳಾದ ನಂತರ ಅಂತ ಹೇಳಿ. ಒಂದ ಡೆಲಿವರಿ ಆಗ್ಬೋದು, ಯಾವ ಟೈಮಲ್ಲಿ ಬೇಕಾದ್ರೆ ಆಗ್ಬೋದು, ಅದೊಂದು ರೀಸನ್ಗಾಗಿರ್ಬೋದು, ಅಥವಾ ನಂಗೆ ಗೊತ್ತಿಲ್ಲ ಬೇರೆ. ಅದು ದೇವರ ಎದುರಲ್ಲಿ ಪಾಸ್ ಆಗ್ಬಾರ್ದು ಅಂತ ಹೇಳ್ತಾರೆ ಗರ್ಭಿಣಿಯರು. ಹಾಗಾಗಿ ನಮ್ಮ ಕಡೆಯಲ್ಲಿ 7 ಮಂತಿನ ನಂತರ ದೇವಸ್ಥಾನಗಳಿಗೆಲ್ಲ ಹೋಗಬಾರ್ದು. ಸೊ ನಾವು ಎಲ್ಲ ಕಂಪ್ಲೀಟ್ ಮಾಡಿದ್ವಿ, ಎಲ್ಲಿಗೆಲ್ಲ ಹೋಗ್ಬೇಕಂತ ಅನ್ಕೊಂಡಿದ್ವಿ, ಸಡನ್ ಆಗಿ ಎಲ್ಲ ಹೋಗಿ ಬಂದ್ವಿ, ಇನ್ನು ಹೋಗ್ಲಿಕ್ಕೆ ಆಗುದಿಲ್ಲ ಅಂತೇಳಿ. ಆಮೇಲೆ
ಇನ್ಯಾವ ದೇವಸ್ಥಾನ ಬಾಕಿ ಇತ್ತು? ಒಂದೆರಡು ಮೂರು ದೇವಸ್ಥಾನ ಬಾಕಿ ಇತ್ತ ಅಂತ.
2-3 ದೇವಸ್ಥಾನ ಬಾಕಿ ಇತ್ತು, ಹೋಗಿ ಬಂದ್ವಲ್ಲ, ಇನ್ನು ಯಾವುದು ಇಲ್ಲ ಸದ್ಯಕ್ಕೆ. ಅನ್ಕೊಂಡಿದ್ದು ನನಗೆ ಹೋಗ್ಬೇಕು ಅಂತ ಒಂದು ಅನ್ಕೊಂಡಿರ್ತೇವಲ್ಲ, ಅಲ್ಲಿಗೆ ಹೋಗ್ಬೇಕಂತೆ. ಸೊ ಹಾಗಾಗಿ ಹೋಗಿ ಬಂದ್ವಿ.
ತುಂಬ ವಿಶಸ್ ಕಳಿಸ್ತಾ ಇದ್ದೀರಿ, ತುಂಬ thanks. ಸುಮಾರು ಜನಕ್ಕೆ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ, ಅಷ್ಟು ವಿಶಸ್ ಬರ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿಗೆ thank you so much. ನಮ್ಮಿಬ್ಬರ ಮೇಲೆ ಆಶೀರ್ವಾದ, ಇಬ್ಬರಲ್ಲ ಮೂವರ ಮೇಲೆ ಆಶೀರ್ವಾದ ಇರಲಿ. ತುಂಬ ಖುಷಿ ಅನಿಸ್ತಿದೆ, ತುಂಬ ಸ್ಪೆಷಲ್ ಫೀಲ್. ಈಗ ಟೆಸ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟ್ ಟೆಸ್ಟ್ ಅಲ್ಲ, ನನಗೆ ನಿನ್ನನ್ನು ಕರ್ಕೊಂಡು ಹೋಗ್ಬೇಕಾಗ್ಲಿಲ್ಲ.
ಫಸ್ಟ್ ಇವರು ಫಸ್ಟ್ ಸೆಕೆಂಡ್ ಟೆಸ್ಟಿಗೆಲ್ಲ ಇರಲೇ ಇಲ್ಲ, ಥರ್ಡ್ ಟೆಸ್ಟಿಗೆ ಬಂದಿದ್ದು. ಫಸ್ಟ್ ಸ್ಕ್ಯಾನಿಂಗ್ ಅಲ್ಲಿ ನೀವು ಇದ್ದಿದ್ದಲ್ಲ.
ಆಮೇಲೆ ಈಗ ಒಂದು ರೂಲ್ಸ್ ಬಂದಿದೆ ಅಂತೆ, ಸ್ಕ್ಯಾನಿಂಗ್ ಅಲ್ಲಿ ಮಗುನ ತೋರಿಸ್ತಾರಲ್ಲ ಸಿಸ್ಟಮ್ ಅಲ್ಲಿ ಸ್ಕ್ಯಾನಿಂಗ್ ಮಾಡಬೇಕಾದ್ರೆ, ಅದನ್ನ husband ಗೆ ತೋರಿಸುವಾಗಿಲ್ಲ ಅಂತೆ.
ಅಂದ್ರೆ ಸ್ಕ್ಯಾನಿಂಗ್ ಸೆಂಟರ್ ಒಳಗಡೆ ಯಾರಿಗೂ ಅಲೋ ಮಾಡೋದಿಲ್ಲ ನಮ್ಮ ಈ ದಕ್ಷಿಣ ಕನ್ನಡದಲ್ಲಿ. ಬೆಂಗಳೂರಲ್ಲೆಲ್ಲ ಅಲೋ ಮಾಡ್ತಾರಂತೆ husband ಗೆ. ನಮ್ಮ ಈ ಕಡೆ ಯಾರನ್ನು ಅಲೋ ಮಾಡೋದಿಲ್ಲ, ಒಬ್ಬರನ್ನೇ ಬಿಡ್ತಾರೆ. ನಾವು ಒಬ್ಬರೇ ನೋಡಬೇಕು ಅದು ಮಗುದು ಮೂಮೆಂಟು ಎಲ್ಲ ಸ್ಕ್ಯಾನಿಂಗಲ್ಲಿ. ಸೊ ನಂಗೆ ಇವ್ರಿಗೊಂದು ಆಸೆ ಇತ್ತು, ನನಗೊಂದು ಆಸೆ ಇತ್ತು, ನೋಡ್ಬೇಕು ಇಬ್ರು ಸಹ ಒಟ್ಟಿಗೆ ಅಂತ ಹೇಳಿ. ಯಾಕಂದ್ರೆ ಅದೆಲ್ಲ ಒಂದು ಸ್ಪೆಷಲ್ ಮೂಮೆಂಟ್, ಅದನ್ನು ನೋಡುವಾಗ ಉಂಟಲ್ಲ ನಾನು ನಿಜ ಅಳ್ತೇನೆ ನಾನು. ಅಂದರೆ ಆ ಮಗುದು ಮೂಮೆಂಟ್ ಎಲ್ಲ ಅದೊಂದು ಬೇರೆ ನನ್ನ ಫೀಲಿಂಗ್, ಅದನ್ನು ಹೇಳಲಿಕ್ಕೆ ಆಗುದಿಲ್ಲ. ಅದೊಂದು ಫೀಲಿಂಗ್ ಇವರಿಗೆ ಸಹ ಆಗ್ಬೇಕು ಅಂತ ನಂಗೊಂದು ಆಸೆ ಇತ್ತು. ಬಟ್ ನಮ್ಮ ದಕ್ಷಿಣ ಕನ್ನಡದಲ್ಲಿ ಎಲ್ಲೂ ಪರ್ಮಿಷನ್ ಇಲ್ಲ, ಎಲ್ಲ ಕಡೆ ಕೇಳಾಯ್ತು, ಎಲ್ಲೂ ಪರ್ಮಿಷನ್ ಇಲ್ಲ. ಯಾಕೆ ಅಂದ್ರೆ
ಗರ್ಭಪಾತ ಮಾಡಿಸ್ತಾರೆ, ಹೆಣ್ಣು ಮಗು ಗಂಡು ಮಗು ಅಂತ ಗೊತ್ತಾದ್ರೆ, ಹೆಣ್ಣು ಮಗು ಅಂತಾದ್ರೆ ಗರ್ಭಪಾತ ಮಾಡಿಸ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಗೌರ್ಮೆಂಟಿಂದ ರೂಲ್ಸ್ ಬಂದಿರೋದು.
ನಮ್ಮ ಈ ದಕ್ಷಿಣ ಕನ್ನಡದಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆ ತುಂಬಾ ಕಡಿಮೆ ಆಗಿದಂತೆ. ಹಾಗಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಸ್ಟ್ರಿಕ್ಟ್ಲಿ ಈ ರೂಲ್ಸ್ನ ಫಾಲೋ ಮಾಡ್ತಾ ಇದ್ದಾರೆ.
ಫಾಲೋ ಮಾಡ್ತಿದ್ದಾರೆ.
ಯಾರನ್ನಂದ್ರೆ ಯಾರನ್ನ ಅಲೋ ಮಾಡೋದಿಲ್ಲ. ನಮಗೂ ಅಷ್ಟೇ ಜಸ್ಟ್ ಜಸ್ಟ್ ತೋರಿಸ್ತಾರೆ ಅಷ್ಟೇ, ಫುಲ್ ತೋರಿಸೋದಿಲ್ಲ.
ಅದು ಈಗ ದಕ್ಷಿಣ ಕನ್ನಡದಲ್ಲಿ ಕಮ್ಮಿ ಹೆಣ್ಮಕ್ಳು. ನಮ್ಮ ಮನೆಯಲ್ಲಿ 4 ಮಂದಿ ಇದ್ದಾರೆ. ಅಣ್ಣನ ಮಕ್ಕಳು ಹೆಣ್ಮಗು, ಸೆಕೆಂಡ್ ಅಣ್ಣನ ಮಗನು ಹೆಣ್ಮಗು, ಮೂರನೇ ಅಣ್ಣನ ಮಗನು ಹೆಣ್ಮಗು.
ಹಾಗಾದ್ರೆ ನಮಗೆ
ನಮಗೆ ಯಾವುದಾದ್ರೂ ಓಕೆ.
ಈಗ ಅದೇ ಇರೋದು. ಇವರ ಎಲ್ಲ ಅಣ್ಣನವರಿಗೂ ಹೆಣ್ಣು ಮಗುವೇ ಆಗಿದ್ದು, ಸೊ ಈಗ ನಮಗೂ ಹೆಣ್ಣು ಮಗು ಆಗ್ತದೆ ಅಂತ ಹೇಳಿ ನಮಗೆ ಹೆಣ್ಣಾದ್ರೂ ಗಂಡಾದ್ರೂ ಎರಡು ಖುಷಿಯೇ, ಹೆಣ್ಣಾದ್ರೆ ಇನ್ನೂ ಖುಷಿಯೇ.
ದೇವರು ಕೊಟ್ಟ ವರ.
ದೇವ್ರ ಕೊಟ್ಟವರ. ಹೆಣ್ಣು ಮಕ್ಳು ಯಾಕೆ ಖುಷಿ ಹೇಳಿ? ಅದಕ್ಕೆ ಚಂದ ಸ್ಟೈಲ್ ಎಲ್ಲ ಮಾಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಡ್ರೆಸ್ ಹಾಕ್ಬೋದು. ಹುಡುಗರಿಗೆ ಆದ್ರೆ ಅಂಗಿ ಚಡ್ಡಿ ಅಷ್ಟೇ ಹಾಕ್ಲಿಕ್ಕೆ ಆಗುದು. ಹುಡುಗ ಆದ್ರೆ ಯಾಕೆ ಗೊತ್ತುಂಟಾ? ಹುಡುಗ ಆದ್ರೆ ನೆಕ್ಸ್ಟ್ ಇದು ಹೆಣ್ಣು ಮಗು ಆದ್ರೆ ಒಂದು ಅಣ್ಣ ಅಣ್ಣ ಎಲ್ಲ ನೋಡ್ಕೊಳ್ತಾನೆ, ಆ ತರ ಬೆಳೀತಾರೆ ಮಕ್ಕಳು, ಅದೊಂದು ಖುಷಿ. ಹೆಣ್ಣು ಮಗು ಆದ್ರೆ ಈ ತರ ಖುಷಿ.
ನೆಕ್ಸ್ಟ್ ಇದ್ದ
ಹಾ, ಫಸ್ಟ್ ಇದು ಗಂಡು, ಫಸ್ಟ್ ಹೆಣ್ಣು ಗಂಡು ಮಗು ಆಗಿ ನೆಕ್ಸ್ಟ್ ಇದು ಹೆಣ್ಣು ಮಗು ಆದ್ರೆ ಅವಳನ್ನು ಒಂದು ನೋಡ್ಕೊಳ್ಳುವ.
ನೀನ್ ನೆಕ್ಸ್ಟ್ ಪ್ಲಾನ್ ಅಲ್ಲಿ ಇದ್ಯಾ?
ಹೌದು ಹೌದು ಇದ್ದೇನೆ. ಎರಡಲ್ಲ 4 ಮಕ್ಕಳಾಗ್ಬೇಕು. ಯಾಕೆ ಅಜ್ಜಿಯವರೆಲ್ಲ 10 ಮಕ್ಕಳು ಮಾಡ್ಲಿಲ್ವಾ? ಇಲ್ಲಿ ಪೆಟ್ರೋಲ್ ಬಂಕಿಗೆ ಬಂದಿದ್ದೇವೆ, ಡೀಸೆಲ್ ಹಾಕಿ ಮತ್ತೆ ಮಾತಾಡೋಣ.
A few hours later.
ನಾಳೆ ನಾವು GRS ಹೋಗ್ತಾ ಇದ್ದೇವೆ. ಒಂದು ಸ್ವಾತಂತ್ರ್ಯ ನಮಗೊಂದು 1947ರಲ್ಲಿ ಸಿಕ್ಕಿದೆ. ಮದುವೆ ಆದ್ಮೇಲೆ ಫಸ್ಟ್ ಟೈಮ್ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹುಡುಗರೇ ಹೋಗ್ತಿದ್ದೇವೆ.
2024.
ಎಸ್, ನಿಂಗೆ ಬಿಟ್ಟು ಬಿಡುದಿಲ್ಲ ಅಲ್ಲ,
ಇದು ಹಾಕ್ತಿಲ್ಲಲ್ಲ, ವಿಡಿಯೋ ಆಗ್ತದೆ.
ನಂದು ಬರೋಗಿಲ್ಲ, ನನಗೆ ಮಾತಾಡ್ಕತೆ ಆಗಿದೆ ಕಂಟೆಂಟ್ ಅಂತ. ನೀನೆಂತ ಹೇಳ್ತಿದ್ದೆ? ನೀನ್ ಸಹ ಕಂಟೆಂಟ್ ಅಂತ ನೀನು ಬಿಟ್ಲ ನನಗೆ. ಹಾ, ಓಕೆ ಅಂತ.
ಇವತ್ತು ಡ್ಯೂಟಿ, ನಾಳೆ ಡ್ಯೂಟಿ ಅಲ್ಲ, ಹಾಗೆ ಬರೋಣ. ನಾನು ಬಾ ಬಾ ಅಂತ ಹೇಳಿದೆ, ಡ್ಯೂಟಿ ರಜೆ ಕೊಡುದಿಲ್ಲ, ಅದಕ್ಕೆ ಹಾಗೆ ಪಾಸ್ ಆದ.
ಓ ಹಾಗೆ ವಾಸ.
ಈಗ ಈ ಜನ
ಯಾರು ಅವನ ಹತ್ರ ಅವನಿಗೆ ಕೇಳಲಿಕ್ಕೆ ಯಾರಿಲ್ಲ ಅಲ್ಲ ಪಾಪ. ನಂಗೆ ಅವನ ನೋಡುವಾಗ ಬೇಜಾರಾಗ್ತದೆ.
ಯಾಕೆ ಇಷ್ಟು ಏಜ್ ಆದ್ರು?
ಏನೋ ಒಂದು ಇಷ್ಟು ಏಜ್ ಆದ್ರೂ ಮದುವೆ ಆಗದೆ ಆಗಿದ್ದಾನಲ್ಲ.
ಇದು ನನ್ನ ಹೆಸರು ಬರಲ್ಲ ಊರಿಗೆ ಮೊದಲೇ ಮದುವೆ ಆಗಿದೆ.
ಅಲ್ಲ, ನಮಗೆ ಅದೊಂದು ಪರ್ಮಿಷನ್ ಕೇಳಿಕ್ಕೆ ನನ್ನ ಹೆಂಡತಿ ಇದ್ದಾಳೆ, ಅವನಿಗೆ ಅವನ ಹೆಂಡತಿ ಇದ್ದಾರೆ.
ಈಗ ನೋಡು, ಮ್ಯಾಕ್ಸಿಮಮ್ ಟೈಮ್ ಬ್ಯಾಚುಲರ್ಸ್ ಲೈಫಲ್ಲಿ ಎಂಜಾಯ್ ಮಾಡಿದವ ನಾನು, ಗೊತ್ತುಂಟ?
ಹಾ, ನೀನ್ ಬ್ಯಾಚುಲರ್ ಅಂತ ಎದೆ ಮುಟ್ಕೊಂಡು ಹೇಳು, ಬ್ಯಾಚುಲರ್ ಅಂತ ಹೇಳು.
ಬ್ಯಾಚುಲರ್ ಲೈಫ್ ಅದು ಹಾಕ್ಬೇಡ ಈಗ.
ನೀವು ಬಿಡಿ, ನೀವು ಮದುವೆಯಾಗಿ 3 ವರ್ಷ 1 ವರ್ಷ ಆದವರು, ಪಾಪ ಇವನು.
ಇಷ್ಟು ಸಣ್ಣ ಮಗು ಮಾರಿವ.
ಕರ್ಮ ಯಾರಿದು?
ಇವನು ಮದುವೆಯಾಗಿ ಒಂದು ತಿಂಗಳಾಯ್ತಾ?
ಈಗ ಆಯ್ತಾ ಗೋಲಿ ಆಡ್ಕೊಂಡಿರುವ ಮಗು ಪ್ರಾಯ ಒಂದು.
ಎರಡು ತಿಂಗಳಾಯ್ತು.
ಈ ಬಾಬಾ ಅವನೇ ಅವನ ಹೆಂಡತಿಯನ್ನು ಹೇಗೆ ಬಿಟ್ಟು ಬರ್ತಾನೆ?
ಇವನ್ ಗ್ರೇಟ್ ಆಕ್ಚುಲಿ. ಹೆಂಡ್ತಿನ ಅದು ಹೇಗೆ ಅಂದ್ರೆ ನೀನು ಹೆಂಡತಿ ಬಿಟ್ಟದ ಅಥವಾ ಅದೇ
ಬಿಡಿಸಿ ಬಿಡಿಸಿ ಬಿಡಿಸಿ.
ಬಿಡಿಸಿದ ಯಾವ ರೀತಿ ಗೊತ್ತಾ? ಅಂದ್ರೆ ಈಗ ಆಡಿಯನ್ಸ್ ಅಲ್ಲಿ ಟ್ರಿಕ್ಸ್ ಬೇಕು, ಯಾಕಂದ್ರೆ ನಮ್
ಈಗ ಇವನಿಗೆ ಸ್ವಲ್ಪ ಟ್ರಿಕ್ಸ್ ಹೇಳಿ ಸ್ವಲ್ಪ.
ಇವನೇ ಹೇಳಿದ್ದು ಫೋನ್ ಮಾಡಿ ಈಗ ಹೇಳು ಬಿಡ್ತಾರಂತ.
ಆ ವರ್ಡ್ ಉಂಟಲ್ಲ, ಬಿಡಿಸಿದ್ದು ಬಿಡಿಸಿದ್ದು ವರ್ಡ್ ಉಂಟಲ್ಲ, ಅದು ರಿಪೀಟ್ ರಿಪೀಟ್ ಹಾಕ್ಬೇಕು ಅದನ್ನು ಎರಡು ಮೂರು ಸಲ.
ಎಂತ ಹೇಳಿದೆ ಎಂತ ಹೇಳಿದೆ
ಬಿಡಿಸಿದ್ದು ಬಿಡಿಸಿದ್ದು.
ಬಿಡಿಸಿದ. ಆಡಿಯನ್ಸ್ ಅಲ್ಲಿ ಸುಮಾರು ಜನ ತಮ್ಮ ಮದುವೆ ಆದ್ಮೇಲೆ ಆ ಬಲೆಯಲ್ಲಿ ಸಿಕ್ಕಿ ಬಿದ್ದಿರ್ತಾರೆ. ಅವರಿಗೆ ನೀನು ಯಾವ ತರ ಟಿಪ್ಸ್ ಕೊಡ್ತೀಯ ಆ ಬಲೆಯನ್ನ ಬಿಡಿಸ್ಲಿಕ್ಕೆ?
ಈಗ ಮದುವೆ ಆದ ನಂತರ ನಿಮ್ಗೆ ಅದು ಬಲೆ ಅಲ್ಲ ಮೊದಲು.
ಕಂಟೆಂಟ್ ಬಜ್ಜು
ಮೊದಲು ಪ್ರೀತಿ ಅಲೆ.
ಎಂತ ಹೇಳ್ಬೇಕು?
ಹೇಳು, ಟಿಪ್ಸ್ ಕೊಡು.
ನಾನು ನಿಜ ಹೇಳ್ಬೇಕಾ?
ನೀನವನ ಫಸ್ಟ್ ಏನು ಸ್ಟೋರಿ ಕೇಳಲ್ಲ,
ಇದು ಅಲ್ಲ,
ಅಲ್ಲ, ಇದು ಟೆಲಿಕಾಸ್ಟ್ ಆಗುದಿಲ್ಲ, ಹೇಳ್ಬೋದು.
ಫಸ್ಟ್ ಸ್ಟೋರಿ
ಆಗುದಿಲ್ಲ.
ಆಗುದಿಲ್ಲ ಇದು.
ಆಗುದಿಲ್ಲ, ಹಾಕುದು ಆಗುದಿಲ್ಲ ಖಂಡಿತ.
ಇದು ಹೋದ ಮೇಲೆ ಹಾಕುದಲ್ಲ, ಅದ್ರ ಮುಂಚೆ ಹಾಕುದಿಲ್ಲ. ನಾನು GRS ಹೋಗುದು ನಂಗೋಸ್ಕರ ಅಂತಾನೆ ಇಲ್ಲಿ ಅವಳ ಹತ್ರ ಹೇಳಿದ್ದು ಅಲ್ಲ, ನಂಗೆ ನನ್ನ ಕಂಟೆಂಟ್ಗೋಸ್ಕರ ಕರ್ಕೊಂಡು ಹೋಗುದು.
ಅಂದ್ರೆ ನೀನೇ ಕರ್ಕೊಂಡು ಹೋಗುದು ಅಂತ ಮತ್ತೆ? ಹಾ,
ಇನ್ನೊಂದು ಹೇಳಿದ್ದು ಆದಿತ್ಯವರು ಗೊತ್ತಿತ್ತಲ್ಲ, ಅದನ್ನು ವಾಪಸ್ ನಂಗೆ ಆದಿತ್ಯರ ಕೆಲಸ ಉಂಟು, ಮಂಗಳವಾರ ನಂಗೋಸ್ಕರನೇ ಹೋಗುದು ಅಂತ ಹೇಳಿ ಬಿಟ್ಟ.
ಓಕೆ.
ಎಕ್ಸ್ಕ್ಯೂಸ್ ಮೀ, ಎಡಿಟ್ ಮಾಡುದಾ? ನಾನೀಗ ರಾತ್ರಿ ಕೂತು ಎಡಿಟ್ ಮಾಡಿ ನಾಳೆ ಬೆಳಗ್ಗೆ ಹಾಕ್ತೇನೆ.
ಅವ್ರು ರಾತ್ರಿ ಹೋಗಿರ್ತಾರೆ, ರಾತ್ರಿ ಹೋಗಿರ್ತಾರೆ.
ಬೆಳಿಗ್ಗೆ
ಅದು ಅಷ್ಟಾಗಿದ್ರೆ ಸಾಕು ಅವನದ್ದು ಮಾತ್ರ.
ಸುಮ್ಮನಿರು ಸುಮ್ಮನಿರು.
ಸ್ಟೋರಿಗೆ ಯಾಕ?
ನನಗೆ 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 ಇನ್ನೂ ಸಹ ಡೌಟ್ ಉಂಟು, ಕೃತಿಕ ಪ್ರಜ್ಞಾನ ಲಾಗ್ ನೋಡ್ತಾಳ ಇಲ್ವಾ ಅಂತ
ಸ್ಟೋರಿ ಕಟ್ ಮಾಡಿ ಹಾಕ್ತೇನೆ ನಾನು.
ನೋಡ್ತಾ ಇರ್ತಾಳೆ.
ನೋಡುವ.
ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು ಅಲ್ಲ,
ಯಪ್ಪಾ.
ನಾನು ಯಾವುದಕ್ಕೆ ಲೈಕ್ ಕೊಡ್ತಾನೆ ಅದು ಸಹ ಗೊತ್ತುಂಟು ಅವಳಿಗೆ, ಅದನ್ನು ಚೆಕ್ ಮಾಡ್ತಿರ್ತಾಳೆ,
ವಿಷಯ ಎಂತ ಗೊತ್ತುಂಟಾ, ಇವು ಇಷ್ಟು ಸಣ್ಣ ಮಗು, ಇವ ಅಂಕಲ್ ಅದಲ್ಲ.
ಇದು ತುಂಬಾ ಡೇಂಜರ್.
ಹೌದಾ?
ಈ ತರ ಇರ್ಲಿಲ್ಲ ನನ್ನ ಹೆಂಡತಿ, ನಿನ್ನ ಹೆಂಡತಿ ಇಲ್ಲ.
ಎಂತಂತೆ?
ಎಂತ ಎಂತ?
ನನಗೆ ಗೊತ್ತಿಲ್ಲ.
ಅವನು ಯಾವುದಕ್ಕೆ ಹೋಗಿ ಲೈಕ್ ಕೊಡ್ತಾನೆ ಅದನ್ನು ಕೂಡ ನೋಡಿ ಹೇಳ್ತಾಳೆ.
ರೀಲ್ಸ್ ನೋಡಿ ಹೇಳ್ತಾಳೆ, ಅದು ನೋಡಿದ್ರಲ್ಲ ಅಂತ.
ಇದು ಇದು ಹಿಂಸೆಯಾ
ಹಿಂಸೆ ಇಲ್ಲ ಇಲ್ಲ, ಪಾಪ ಅವಳು, ಪಾಪ ವಿಡಿಯೋ ಕಟ್ಟಾಗಿ.
ಅಲ್ಲ, ಇಷ್ಟು ಹಿಂಸೆಯಲ್ಲಿ ಬದುಕ್ತಾ ಇದೆಯಾ ಅಂತ.
ವಿಡಿಯೋ ಕಟ್ ಆಗುವ ತನಕ ಪಾಪ ಅವಳು, ಮತ್ತೆ ಹೇಳ್ತಾನೆ ನಾನು.
ಆದ್ರೂ ಇವತ್ತು ಬಿಟ್ಟು ಬಂದಿದೆಯಲ್ಲ, ಅಷ್ಟು ಹಿಂಸೆ ಇದ್ರು ಕೂಡ ಬಿಟ್ಟು ಬರ್ತಾರಲ್ಲ, ಅದೇ ಮಾರ್ರೆ
ಬದುಕ್ತಿದ್ದೆ.
ಹೌದು.
ಗ್ರೇಟ್.
ಮತ್ತೆ ಉಂಟಲ್ಲ, ನಮ್ಮ ಒಂದು ಬಿಹೇವಿಯರ್ ನೋಡಿ ಗೊತ್ತಾಗ್ತದೆ ಇವರು ಹುಡುಗಿರ ಬಗ್ಗೆ ಅಷ್ಟು ಇದು ಮಾಡುದಿಲ್ಲ.
ನೋಡು.
ನಮ್ಮ
ನಾನೆಂತ ಮಾಡಿದ್ದು?
ಏ ಅಭಿ ಹತ್ರ ಕೇಳಿದೆ, ಮದುವೆ ಆದ್ಮೇಲೆ ಹೇಗುಂಟು ಮಾರ್ರೆ ಲೈಫ್ ಅಂತ. ಇಲ್ಲಿ ಅಂಗಡಿ ಕೂತುವಾಗ ಹುಡುಗಿಯೆಲ್ಲ ನಡ್ಕೊಂಡು ಇದು ನಗಾಡ್ಕೊಂಡೆಲ್ಲ ಹೋಗ್ತಿದ್ರು ಅಂತ.
ಹಾ,
ನಮ್ಮದು ಯಾಕೆ ಹೇಳಿದ್ದು ಕರ್ಮ.
ಇವಾಗ ಯಾರು ನಗಾಡ್ತಾ ಇಲ್ಲ.
ಈಗ ಯಾರು ಹಿಡ್ಕೊಂಡು ಹೋಗುದಿಲ್ಲ ಅಂತ ಇಲ್ಲಿ ಕೂತ್ಕೊಂಡಾಗ ಇಲ್ಲಿ ಹತ್ರ ಕೋರ್ಟ್ ರೋಡ್
ಯಾಕೆ ಅಂತ ಕೇಳಿದೆ, ಮದುವೆ ಆಯ್ತಲ್ಲ ಹಾಗೆ.
ಮದುವೆ ಆದ್ಮೇಲೆ ಎಲ್ಲ ಲಾಗ್ ನೋಡಿದ್ದಾರೆ ಅಂತ.
ಈಗ ಅಲ್ಪ ಸ್ವಲ್ಪ ನೋಡ್ತೀರಿ, ಇನ್ನು ಅದನ್ನು ನೋಡಿದ್ರೆ
ಇನ್ನು ಇವಳು ಕೃತಿಕ ಇಲ್ಲಿ ಬ್ಲಾಕ್ ಹಾಕುದಂತೆ.
ಬ್ಲ್ಯಾಕ್ ಟಿಂಟ ಅದು ಹಾಕ್ಸ
ಅವಳು ಹೇಳಿದಲ್ಲ ಡೋರ್ ಅಲ್ಲಿಂದ ಮಾಡು,
ಟಿಂಟೆಂತಕ್ಕೆ? ಟಿಂಟ್ ಇವನು ಮಾತ್ರ ನೋಡ್ಲಿಕ್ಕೆ.
ಹಿಂದಕ್ಕೆ ನೋಡಿರ್ತಾರೆ ಇದೆಯಾ
ಟಿಂಟೆಲ್ಲ ಬೇಡ, Full
ಫುಲ್ ಬ್ಲ್ಯಾಕ್.
full black.
Black.
ಅದಕ್ಕೆ ಇಲ್ಲಿ ಗೋಡೆ ಕಟ್ಟಬಹುದು.
ಇಲ್ಲಿ ಸ್ಕ್ರೀನ್ ಎಲ್ಲ ಹಾಕಿ.
ಅಲ್ಲ, ನೀನೊಂದು ಪರದೆ ಹಾಕಿಲ್ಲಿ.
ಎಂತಕ್ಕೆ ಇದಕ್ಕೆ ನಾನು ಅಂಗಡಿ ಇಟ್ಟದ್ದು ಕರ್ಮ.
ಒಂದು ಕೆಲಸ ಅವ್ರು ತೆಗೆಯುವುದು ಅವಾಗ ಅವಾಗ.
ಅದಕ್ಕೆ ರಿಮೋಟ್ ಮಾಡ್ಬೋದು ನೀವು ಬೇಕಾದ್ರೆ.
ಈಚೆಂದ ಹೋಗುವಾಗ ಕಾಣ್ತದಲ್ಲ, ಒತ್ತುದು ಇಲ್ಲಿಂದ.
ಇಲ್ಲಿಗೆ ಅಭಿಯ ಕತೆ ಮುಗೀತು.
ಹೌದಾ ಅಂತ ಕರ್ಮ, ಯಾಕೆ ಅದು ಲೇಟಾಗಿ ಬರ್ತಿದ್ದು?
ನೀನು ನಮ್ ಜೊತೆ GRS ಮಾತ್ರ ಅಂತಲ್ಲ ಬರುದು ಇನ್ನು.
ಹೌದಾ ಅಂತ
ಇನ್ನು
ಅಭಿದು ಲಾಸ್ಟ್ ಟ್ರಿಪ್ ಅಂತ ಇದು.
ಇನ್ನು ವಂಡರ್ಲಾ ಎಲ್ಲ ಡೌಟ್ ನೀನು ಅಲ್ಲ?
ಅಲ್ಲ, ಅವಳು ನಿನ್ನೆನೆ ಹೇಳಿದಾಳೆ, ಇದು ಲಾಸ್ಟ್, ಇನ್ನು ಹೋಗ್ಲಿಕ್ಕಿಲ್ಲ ಅಂತ.
ಹಾಗಿದ್ರೆ ಪರವಾಗಿಲ್ಲ.
ನಾನು ಸುಮ್ಮನೆ ಹೇಳಿದ್ದು, ಅಲ್ಲಿಂದ JRS ಇದು ಗೋವಾಕ್ಕೆ ಹೋದ್ರೆ ಆಯ್ತಾ ಅಂತ ಹೇಳಿದ್ಲು.
ಹಾ, ಮಗನಿಗೆ ಆಸೆ ನೋಡಂತೆ.
ನಿನ್ನೆ ಯಾರು ಹೇಳಿದ್ದು?
ಸಣ್ಣ ಹುಡುಗಲ್ಲ, ಸ್ವಲ್ಪ ಕಂಟ್ರೋಲ್ ಮಾಡ್ಬೇಕಲ್ಲ.
ಸಣ್ಣದು ಎಂತ, 26 ಆಗಿದೆ.
ಯವ್ವ. ಹಾಗೆ ಹಾಕಿ ಮೊನ್ನೆ ಬಿದ್ದದ್ದು.
ಮುಖ ಸರಿ ಹೋಗ್ತದೆ ಅನ್ಸುತ್ತೆ.
ನಿಮ್ಮನ್ ಬಿಟ್ರ ಅಂತ ಕೇಳ್ತಿದ್ದಾಳೆ ಇವಳು. ಅಭಿಯನ್ ಬಿಡ್ಲಿಲ್ಲಂತೆ.
ಅಭಿ ಯಾಕೆ ಅಭಿ ಎಂತ ಹೇಳಿ ನಿನ್ನನ್ನ ಮಂಗ ಮಾಡಿದ್ದಾನೆ?
ಅವರು ನೀನು ಬಂದ್ರೆ ಆಯ್ತಾ, ನಾನು ಬಂದೆ ಆಯ್ತಾ.
ಈಗ ಅಭಿ ಇಲ್ಲ, ಅಭಿ ಇಲ್ಲ, ಅಭಿ
ಅಭಿ.
ಪ್ರಾಮಿಸ್ ಪ್ರಾಮಿಸ್ ಕೊಡು ಅಂತ ಹೇಳಿದೆ.
ಮದುವೆ ದುಮ್ಮದನ್ನ ಅದಕ್ಕೆ.
ನಾನೇನೋ ಸೀರಿಯಸ್ ಅಂತ ಅನ್ಕೊಂಡೆ, ಕೊಟ್ಟೆ. ಹೇಳಿ ಅಂತ ಹೇಳಿದೆ.
ಪ್ರಾಮಿಸ್ ಅಂದ್ರೆ ಇದೆ ಅಲ್ಲ,
ಎಂತ ಮಾರ್ರೆ, ಎಂತ ಮಾರ್ರೆ, ಸ್ವಲ್ಪ ನಿಲ್ಲಿ.
ಅದೇ ಅವ ಆನೆ
ನಿನ್ನ ಮೇಲೆ ಆಣೆ.
ಏಯ್, ಒಂದು ನಿಮಿಷ, ಇಂಟ್ರೆಸ್ಟಿಂಗ್ ಉಂಟು.
ನಾದೊಂದು ಟ್ರಿಪ್ ಉಂಟು, ಹೋಗ್ಬೇಕಂತ ಹೇಳಿದ್ರು.
ಪರ್ಮಿಷನ್ ತಗೊಳ್ಳುದಾ ಅಮ್ಮವರ ಗಂಡ?
ಹಾ ಹಾ
ಅದಕ್ಕೆ ಎಲ್ಲರೂ ಸಹ ಹೋಗ್ತಾರೆ ಹಾಗೆ ಹೀಗೆ ಅಂತ ಹೇಳಿದ್ರು.
ಹೆದರಿದಾನೆ.
ಹ್ಮ್ ಅಷ್ಟೇ.
ನಾನು ಎಂತ ಮಾಡುದು, ಹೋಗಿ ಅಂತ ಹೇಳಿದೆ.
ಇಲ್ಲಿ ಬೇರೆ ಹೇಳಿದ್ರು.
ಅಲ್ಲ, ಇಲ್ಲಿ ಬಂದು ಕೂಗ್ತಿದ್ದ, ಎಷ್ಟು ರಿಕ್ವೆಸ್ಟ್ ಮಾಡಿದೆ ಹಾಗೆ ಅವರು.
ಎಲ್ಲಿ?
ಹೌದೌದು, ನಿಲ್ಲಿ ಅಣ್ಣ, ನಾನು ನಿಮಗೆ ಸ್ವಲ್ಪ ಹೊತ್ತಲ್ಲಿ ಕೇಳಿ ಕಾಲ್ ಮಾಡ್ತೇನೆ ಅಂತ.
ಆಗ ನಾನಿಲ್ಲ ಇತ್ತು, ಈಗ ನಿಮ್ಮ ಹತ್ರ ಇಲ್ಲ, ರಾತ್ರಿ ಅಲ್ಲಲ್ಲ, ರಾತ್ರಿ ಅಲ್ಲ.
ರಾತ್ರಿ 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 ಅವನು ಕಾಲ್ ಕಟ್ ಮಾಡಿದ್ರು, ನಾವೆಲ್ಲ ಕಾನ್ಫರೆನ್ಸ್ ಅಲ್ಲಿ ಇದ್ವಿ.
ಹೌದು, ಆಗ ಹೇಳಿಲ್ಲ.
ಈಗ ಕೇಳಿ ಕಾಲ್ ಮಾಡ್ತೇನೆ ಅಣ್ಣ ಅಂತೇಳಿ ಕಟ್ ಮಾಡಿದ, ಮತ್ತೆ ಸುದ್ದಿ ಇಲ್ಲ.
ಕಾಲೇಜಿಗೆ ಬಂತು ಎಂತ ಫಸ್ಟಿಗೆ
ಬೇಜಾರಾಯ್ತಲ್ಲ, ಬಿಟ್ಟು ಹೋಗ್ತಾನಲ್ಲ.
ಎಂತಕ್ಕೆ ಬೇಜಾರು?
ಬೇಜಾರು.
ನಮ್ಗೀಗ ಹುಡುಗಿಯರದು ಟ್ರಿಪ್ ಆಗ್ತಾ ಉಂಟು ಅಲ್ಲ ಕೃತಿಕಾ?
ಹೌದು, ನಾವು ಸಹ ಹೋಗ್ತೇವೆ.
ಅದೇ
ನಾವು
ಸ್ಪೆಷಲ್ ನಾವು ರೆಸಾರ್ಟ್ ಸ್ಟೇ ಮಾಡಿ ಬರುದು.
ಬೆಸ್ಟ್. ಇವರು ಕಾರಲ್ಲಿ ಹೋಗುಂಟಲ್ಲ, ಸೈಡಲ್ಲಿ ದಾರಲ್ಲಿ ಏನ್ ಮಕ್ಳು, ಏನ್ ಮಗು, ಏನ್ ಮಗು, ಏನ್ ಮಗು.
ಯಾಕೆ ನೀವು ಗಂಡ್ಮಗು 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 ಅಂತ ಹೇಳ್ತಾರಾ?
ಓ ಹೆಣ್ಮಗು ಹೆಣ್ಮಗು ಹೆಣ್ಮಗು
ನಿನ್ನ ವಾಯ್ಸ್ ಹಾಗೆ ಉಂಟಲ್ಲ, ಟ್ರೋಲ್ ಅಲ್ಲಿ.
ಇಲ್ಲ, ಹೆಣ್ಮಗು ಹೆಣ್ಮಗು ಹೆಣ್ಮಗು
ಹೋಗುದೇ ಅದ್ರಲ್ಲಿ.
ಹೋಗುದೇ ಅದರಲ್ಲಿ.
ನಡ್ಕೊ ಹೊರಡು
ನಾವ್ ಯಾವ್ದಲ್ಲಾದ್ರೂ ಹೋಗ್ತೇವೆ, ನಿಮ್ಗೆ ಎಂತಕ್ಕೆ ಅಲ್ಲ?
ದಾರಿಯಲ್ಲಿ.
ಸಿದ್ದರಾಮಯ್ಯ ಕೊಟ್ಟಿದ್ದಾರಲ್ಲ ಬಸ್.
ಫ್ರೀ ಬಸ್ ಉಂಟು.
ಹೌದಲ್ಲ,
ಎಂತ ಸ್ಮೈಲ್ ಅಲ್ಲ.
ಅವು ಹೆಂಗೆ ಫೇಮಸ್ ಆಯ್ತು ಮಾರ್ರೆ.
ಹೌದಾ, ನೀವೇ ಅಲ್ವಾ ಹಾಕಿದ್ದು?
ಹೇಗೆ ಹೇಗೆ ಮಿಮಿಕ್ರಿ,
ನಾನಕ್ಕಿದಲ್ಲ, ನೀನು ನಗಡಿದ್ದು ನೀನು.
ಆಯ್ತು, ಅದನ್ನ ಹಾಕ್ಬೇಕಿತ್ತ.
ಏ ಮಿಮಿಕ್ರಿ ನಡ, ಮಿಮಿಕ್ರಿ ಹೇಗೆ
ಈಗ ಎಲ್ಲ ಅದನ್ನು ನಾನು
ಹೇಗೆ ಈಗ? ಈಗ ಒಬ್ಬೊಬ್ರು ನೀನೇ ಮಾರ್ಕೊಡು, ಯಾರ್ದು ಜನ ಬಂದಿದೆ. ಆ ಪ್ರಜ್ಞೆ ಟ್ರೈ ಮಾಡು.
ಅಲ್ಲ, ನೀನೊಮ್ಮೆ ಮಾಡು ಫಸ್ಟಿಗೆ.
ಹಾ, ನೀನ್ ಮಾಡು.
ಕಿಶೋರ್ ಮಾಡ್ತಾರೆ, ನನಗೆ ಬರುದಿಲ್ಲ.
ನೀನೊಮ್ಮೆ ಮಾಡು. ಅಲ್ಲ, ನಂಗೆ ಮರ್ತೋಯ್ತು, ಒಮ್ಮೆ ಮಾಡು.
ಕಿಶೋರ್ ಕಿಶೋರ್ ಮಾಡು. ರಾಜ್ ರಾಜ್.
ಅಲ್ಲ, ಅದು
ಹಾ
ಇದು ಸಾಧಾರಣ
ಹಾಗೆ
ಹಾ ಹಾ, ಮಾಡು ಮಾಡು ಮಾಡು.
ಬಂದಿದೆ, ನನಗೆ ಆಗುದಿಲ್ಲ ಅದು. ಅದು ಬಾರಿ ಕಷ್ಟ ಉಂಟು ಮಾರ್ರೆ, ಅಷ್ಟು ಕಷ್ಟ.
ಇಲ್ಲ, ನಾನೊಮ್ಮೆ ನೋಡಿ ನೋಡಿ ಮಾಡ್ತೇನೆ, ನೀನೊಮ್ಮೆ ಮಾಡು.
ನೀವು ಮಾಡಿ, ನೀವು ಮಾಡಿ, ನೀವು ಮಾಡಿ.
ನಂಗೆ ಬರುದಿಲ್ಲ
ಹಾ, ನಾನು ಮಾಡಿ.
ಅದೆಂತ ಕಾರ್ಮ. ನೀ ನಗಡು, ನೀ ನಗಡು.
ಅದು ಹಾಗೆ.
ಯಾವ್ದು ಯಾವ್ದು?
ಒಮ್ಮೆ ನಗಡ, ಒಮ್ಮೆ ನಗಡ.
ಇಲ್ಲ, ಬರುದಿಲ್ಲ.
ಬೇಜಾರಾಯ್ತಾ?
ಬೇಜಾರಾಗ
ಅದು ಜಾಲಿ ಮಾರೈದಿ. ಆಗ
ಈಗ ಬಂತಲ್ಲ.
ಹೇಗೆ ಹೇಗೆ?
ಎಂತ?
A few minutes later.
Full preparation ನಮ್ಮ ಇನ್ವಿಟೇಷನ್ಗೆ, ಕಸ್ಟಮೈಸ್ಡ್ ಇನ್ವಿಟೇಷನ್. ಈ ಜನಕ್ಕೆ ಸಾಕಾಗಿ ಹೋಗಿದೆ ತಟ್ಟೆ ಹುಡುಕಿ ಹುಡುಕಿ.
ತಟ್ಟೆ ಹುಡುಕಿ ಹುಡುಕಿ ಸಾಕಾಯ್ತು.
ಎಷ್ಟು ಅಂಗಡಿ ಅಂಗಡಿ ಹೋಗಿದ್ದೀರಿ?
ಇದನ್ನು ಪರ್ಫೆಕ್ಟ್ ವರ್ಕ್ ಅಲ್ಲ.
ಇದು ಸುತ್ತ ಇಟ್ಟರೆ ಹೇಗೆ?
ನೋಡಿ, ನಾವು ಆಗ ತೆಗ್ದಿವಲ್ಲ, ಅದು ಪ್ರಿಂಟ್ ಈ ಥರ ಬರುತ್ತೆ. ಹೀಗೆ ಕೈಯಲ್ಲಿ ಇಟ್ಕೊಂಡಾಗ ಹೀಗೆ ಕಾಣಿಸುತ್ತೆ ನೋಡಿ. ಟ್ವಂಗ್ ಟ್ವಂಗ್, ಈ ಕಡೆ ಪ್ರಿಂಟ್ ಅನ್ನೋ ಥರ ಪ್ಲ್ಯಾನ್.
Hours later.
ನಾವು ಹಾಸ್ಪಿಟಲಿಗೆ ಟೆಸ್ಟಿಗೆ ಹೋಗಿ ಎಲ್ಲ ಚೆನ್ನಾಗಿದೆ ಅಂತ ಅಂದ್ರು ಡಾಕ್ಟ್ರು. ಆಮೇಲೆ ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಟ್ಟರು, ತಗೊಂಡು ಆಮೇಲೆ ಇವರ ಫ್ರೆಂಡ್ಸ್ನ ಮೀಟ್ ಮಾಡಿ ಗೋಸ್ಕರ ಅಂಗಡಿ ಅಂಗಡಿ ಸುತ್ತಿದ್ದಾರೆ. ಪಾಪ ಅಂತ ಅನಿಸ್ತು, ಯಾಕಂದ್ರೆ ನಿನ್ನೆ ನಾವು ಇವ್ರ ಮನೆಯಲ್ಲಿ ಲಗೋರಿ ಆಡಿದ್ವಿ. ನಾನು ಆಡ್ಲಿಲ್ಲ, ಇವರು ಲಗೋರಿ ಆಡಿ ಫುಲ್ ಕೈ ಕಾಲು ನೋವು ಅಂತ ಹೇಳ್ತಿದ್ರು. ಸೊ ನಡಿಲಿಕ್ಕೂ ಆಗ್ತಿರ್ಲಿಲ್ಲ.
ಅದರ ಮೇಲೆ ಆಚೆ ಈಚೆ ಓಡಾಡ್ದೆ.
ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇದೆ. ಈ ತನಕ ಮಳೆ ಇಲ್ಲ ಮಳೆ ಇಲ್ಲ ಅಂತ ಅಳ್ತಾ ಇದ್ರು ಎಲ್ರು. ಈಗ ಜೋರಾಗಿ ಮಳೆ ಬರ್ತಾ ಇದೆ.
ಮಳೆಯಲ್ಲಿ ಹತ್ತಿದ್ದು ಕಾಣುದಿಲ್ಲ ಈಗ.
ಹತ್ತಿದ್ದ
ಮಳೆ ಇಲ್ಲ ಮಳೆ ಇಲ್ಲ ಅಂತ ಅಳ್ತಿದ್ರಲ್ಲ, ಈಗ ಮಳೆ ಬಂದು ಹತ್ತಿದ್ದು ಕಾಣ್ತಿಲ್ಲ ಅಂತ.
ಓ ಹಾಗೆಯಾ? ಈಗ AC ಎಲ್ಲ ವೇಸ್ಟ್ ಆಯ್ತಲ್ಲ. ವೆದರ್ ಹೇಗೆ ಎಷ್ಟು ಕೂಲ್ ಉಂಟು ಈಗ.
ಯಾವಾಗ ವರ್ಷ ಪೂರ್ತಿ ಹೀಗೆ ಇರ್ಬೇಕು.
ಆಗ AC ಅಂಗಡಿಯವ್ರ ಅಂಗಡಿ ಮುಚ್ಚಬೇಕಷ್ಟೇ.
ದೇಸಿ ಅಂಗಡಿಯವರಿಗೋಸ್ಕರ ನಾವು ಹಾಗಾದ್ರೆ ಈ ಕಾಶ್ಮೀರ, ಹಿಮಾಚಲ್ ಪ್ರದೇಶ.
ಓಕೆ, ಈ Vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ Vlog ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.
ಸಬ್ಸ್ಕ್ರೈಬ್. ಬಾಯ್.